ಹುಲಿ ಹಿಡಿಯದ ಅಧಿಕಾರಿಗಳನ್ನೇ ಗ್ರಾಮಸ್ಥರು ಬೋನಿಗೆ ಹಾಕಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರ ಗ್ರಾಮದಲ್ಲಿ ನಡೆದಂತ ಘಟನೆ. ಅರಣ್ಯ ಸಿಬ್ಬಂದಿಯನ್ನೇ ಬೋನಿಗೆ ಹಾಕಿದ್ದಾರೆ ಗ್ರಾಮಸ್ಥರು. ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಿಂಗಳ ಹಿಂದೆ ಜಮೀನಿನಲ್ಲಿ ಹುಲಿ ಪ್ರತ್ಯಕ್ಷ ಆಗಿತ್ತು. ಗ್ರಾಮಸ್ಥರ ಒತ್ತಡಕ್ಕೆ ಮಣಿದು ಸಿಬ್ಬಂದಿ ಅಲ್ಲಿ ಬೋನನ್ನ ಅಳವಡಿಸಿದ್ರು. ಬೋನು ಅಳವಡಿಸಿ ಗ್ರಾಮಕ್ಕೆ ಸಿಬ್ಬಂದಿ ಕಾಲೇ ಇಟ್ಟಿಲ್ಲ. ಗ್ರಾಮಸ್ಥರು ಒತ್ತಾಯ ಮಾಡಿದ್ರು ಅನ್ನೋ ಕಾರಣಕ್ಕೆ ಒಂದು ಬೋನ್ ಇಟ್ರು. ಹುಲಿ ಇದೆ, ಹುಲಿ ಹಿಡೀರಿ ಅಂತ ಗ್ರಾಮಸ್ಥರು ಮನವಿ ಮೇಲೆ ಮನವಿ ಮಾಡ್ಕೊಂಡಿದ್ದಾರೆ. ಆದ್ರೆ ತಲೆ ಕೆಡಿಸ್ಕೊಂಡಿಲ್ಲ. ಕೊನೆಗೆ ಗ್ರಾಮಸ್ಥರ ಒತ್ತಡಕ್ಕೆ ಮಣಿದು ಒಂದು ಬೋನನ್ನ ಅಳವಡಿಸಿದ್ರು ಸಿಬ್ಬಂದಿ. ಆ ನಂತರ ಆ ಕಡೆ ತಲೆನೂ ಹಾಕಿಲ್ಲ. ಒಂದು ತಿಂಗಳ ನಂತರ ಗ್ರಾಮಕ್ಕೆ ಬಂದ ಅರಣ್ಯ ಸಿಬ್ಬಂದಿ ಗ್ರಾಮಕ್ಕೆ ಬರ್ತಾ ಇದ್ದಂತೆ ಬೋನಿಗೆ ಹಾಕಿದ್ದಾರೆ ಗ್ರಾಮಸ್ಥರು. ಅರಣ್ಯ ಇಲಾಖೆಯ ನೀತಿಯಿಂದ ಬೇಸತ್ತು ಹೋಗಿದ್ದಾರೆ ಗ್ರಾಮಸ್ಥರು. ಒಂದು ತಿಂಗಳಾಗಿದೆ ಅಲ್ಲಿ ಬೋನಿಟ್ಟು. ಒಂದು ಕಡೆ ಹುಲಿ ಭಯದಲ್ಲಿ ದಿನ ಬೆಳಗಾದ್ರೆ ಗ್ರಾಮಸ್ಥರು ಬದುಕೋ ಪರಿಸ್ಥಿತಿ.
ಎಲ್ಲ ಆಚೆ ತಕೊಂಡು ಹೋಗ್ಬೇಕು. ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು 3 ದಿನ ಗಂಟ ಹುಲಿ
ಗ್ರಾಮಸ್ಥರು ಒತ್ತಡ ಹಾಕಿದ್ರು ಅನ್ನೋ ಕಾರಣಕ್ಕೆ ಒಂದು ಬೋನ್ ಇಟ್ಟು ಸಿಬ್ಬಂದಿ ಅಲ್ಲಿಂದ ಹೋಗ್ತಾರೆ, ಅರಣ್ಯ ಇಲಾಖೆ ಸಿಬ್ಬಂದಿ.
ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ
ಆಮೇಲೆ ಒಂದು ತಿಂಗಳಾದ್ಮೇಲೆ ಬಂದಿದ್ದಾರೆ, ಅವರನ್ನೇ ಆ ಬೋನ್ ಒಳಗೆ ಹಾಕಿದ್ದಾರೆ ಗ್ರಾಮಸ್ಥರು.
ಬೇಡಕಪ್ಪ,
ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ.
ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ನಿಲ್ಲ ಕೆಳ ಬಿದ್ದೋಡ್ಬಿಟ್ರ ತಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ.
ಬೇಡಕಪ್ಪ, ಬೇಡ ಬಿಡ್ರ ಅದಕ್ಕೆ ಆಟಗ ನಿನ್ ಜವಾಬ್ದಾರಿ
ನಿಮ್ ಜವಾಬ್ದಾರಿ ತಗನೇನ? ಆಯ್ತು ತಗಣ.
ಹುಲಿ ಹಿಡಿಸ್ಬೇಕು ನಿನ್ ಜವಾಬ್ದಾರ.
ಅವ ಆಚೆ ಅಲ್ಲ, ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ನೀವು ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರ. ಬಿಡ್ಸ್ಬಿಡು ಬಿಡ್ಸ್ಬಿಡು, ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರ. ಬಿಡ್ಸ್ಬಿಡು.
ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು 3 ದಿನ ಗಂಟ ಹುಲಿ ತಿಕ್ಕ ಗಂಟೆ
ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ಕೆ ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ನಿಲ್ಲ ಕೆಳ ಬಿದ್ದೋಡ್ಬಿಟ್ರ ತಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ.
ಬೇಡಕಪ್ಪ, ಬೇಡ ಬಿಡ್ರ ಅದಕ್ಕೆ ಆಟಗ ನಿನ್ ಜವಾಬ್ದಾರಿ.
ತಗನೇನ? ಆಯ್ತು ತಗಣ.
ಹುಲಿ ಹಿಡಿಸ್ಬೇಕು ನಿನ್ ಜವಾಬ್ದಾರ.
ಅವ ಆಚೆ
ನೀವು ಹುಲಿ ಹಿಡಿಸೋದ್ ನಿನ್ ಜವಾಬ್ದಾರಿ.
ಅಧಿಕಾರಿಗಳು.
ಇದು Asianet news network ಪ್ರಸ್ತುತಿ.